ಹುಡುಗಿಯ ಗೊಂಗಿಗೆ ಮುದುಕ ದಂಗಾಗ್ಯಾನ, ಹುಡುಗಿಯ ಗುಂಗನ್ಯಾಗ ನಿಂತಾನ, ಹುಡುಗಿಯ ಗುಂಗನ್ಯಾಗ ನಿಂತಾನ ಈ ಮುದುಕ ಒಳ ಒಳಗ ಹೊಂಚಿಕಿ ಹಾಕ್ಯಾನ. ಅದ್ದರ ಪದ್ದರ ಅಲ್ಲಾರಿ ಈ ಮುದುಕ ಭಾರಿ ಅದಾನ ಚಿದಕಾರಿ, ಭಾರಿ ಅದಾನ ಚಿದಕಾರಿ ಈ ಮುದುಕ ಹುಡುಗಿಯ ಗುಂಗ ಹಿಡಶಾನ, ಹುಡುಗಿಯ ಗುಂಗ ಹಿಡಶಾನ, ಹುಡುಗಿಯ ಗುಂಗ ಹಿಡಶಾನ.
ತಿಪ್ಪ.
ಶುರು ಆತು ಇವನು ಊರೊಳಗೆ.
ಈ ಮಗ್ಗ ಎಲ್ಲೇ ನಿಂತು ನಾವು ಹೊಯ್ಕೊಂಡ್ರೆ ಕೇಳಂಗಿಲ್ಲ, ಮಗ್ಗದಾಗ ಹೋಗಿ ನಿಂದಿರ್ಬೇಕು ಈ ಮಗ್ಗ. ಏಯ್
ಏನ ತಂದ ರಗಳೆ.
ಏ ತಿಪ್ಪ್ಯಾ, ಏನ್ ಮಾಡಕತ್ತಿ ದೇವ್ರು?
ಈ ಸೋರಾಗತ್ತಿದ್ದಿಲ್ಲಪ್ಪ, ಅದಕ್ಕ ಕಟ್ಟಾಕತ್ತೀನಿ. ಕಟ್ಟ ಅಂತ ಹೇಳಿದ್ರಲ್ಲ.
ಹ್ಞೂ ಹೇಳಿದ್ನಲ್ಲಪ್ಪ, ಹೇಳಿ ಎಷ್ಟೊತ್ತಾತು ಈಗ ಮಾಡಕತ್ತಿ ಎಣ್ಣೆ?
ಹ್ಞೂನ್ರಿ.
ಅದನ್ನ ಬಿಡಲಿ, ಅದನ್ನ ತೊಂಬರ್ಬ ಹೋಗಿ.
ಇವತ್ತು ಬಂದೈತದ.
ಬಂದಿದ್ರ ಕಂಟ್ರಿ ತೊಂಬ.
ಅಯ್ಯೋ, ಅದನ್ನು ಅವರೆಲ್ಲ ಬಿಟ್ಟು ನೌಕರಿ ಮಾಡಾಕತ್ತಾರಪ್ಪ ಈಗ.
ನನಗೆ ಹೇಳ್ಬೇಡ ಹೋಗಲೇ. ಆ ಕಿರಿಯಪ್ಪನ ಮಗ ಕೆಂಪ್ಯ ಅಗದಿ ಪ್ಯೂರ್ ಬಟ್ಟಿ ಇಳಿಸ್ತಾನ ಮಗನ, ತೊಂಬ ಹೋಗಿ ಅಲ್ಲೇ.
ಈ ಕೆಲಸ ಮಾಡಂದ್ರೆ ಬೇಡ ನನಗೆ.
ಬೆಂಕಿ ಹತ್ತದಕ್ಕ ಮೊದಲು ಅದನ್ನ ತೊಂಬರ್ಬಾ.
ಆತ್ ನೋಡ್ರಿ, ನನಗೇನಾಗ್ಬೇಕಾಗಿತ್ತು.
ಬಾ, ನಾ ಹೇಳಿದ ಕೆಲಸ ಮೊದಲು ಮಾಡ್ಬಾ.
ನಡ್ರಿ, ಮೊದಲು ಅದನ್ನ ಮಾಡೋದು.
ಗೌಡ್ಶನಿ ಬುತ್ತಿ ತೊಂಬಂದಿಲ್ಲಾಗ.
ಮತ್ತೆ ತಿಪ್ಪನ್ ಕಳಿಸ್ತೀನಿ ಕಳಿಸ್ತೀನಿ ಅಂದ್ರೆ ಅವ್ ಬರ್ಲಿಲ್ಲ. ಅವ್ನ್ ದಾರಿ ನೋಡಿ ನೋಡಿ ಸಾಕಾಗಿ ನಾನ ಬಂದೆ. ಒಂದ್ ಮುಂಜಾನೆ ಬಂದಿರಿ, ಎಲ್ಲಿ ಹೊಟ್ಟೆ ಹಸ್ತೈತೆ ನಮ್ಮ ಗೌಡ್ರಿಗೆ, ಅದಕ್ಕ ಬುತ್ತಿ ತಗೊಂಡ್ ಬಂದ್ ನಾನು.
ಅಯ್ಯೋ, ನೀ ತರಕ್ ಹೋಗಿದ್ದೆ, ನೀ ಯಾಕೆ ತರಕ್ ಹೋಗಿದ್ದಿ?
ಮತ್ತ
ಇವತ್ತು ಬೇರೆ ಐತಿ ನಮ್ಮದು ಊಟ.
ಇವತ್ತು ಬ್ಯಾರೆ ಐತಂದ್ರ?
ನಮ್ ಗೆಳೆಯರೆಲ್ಲ ತಿಂಗಳಿಗೊಮ್ಮೆ ಇದನ್ನು ಏನೋ ಕಾರ್ಯಕ್ರಮ ಮಾಡಿರ್ತಾರೆ ಪೂಜಾದ್ದು.
ಓ ಹೋ ಹೋ, ಅಯ್ಯೋ ಮತ್ ನಾ ಕಟ್ಕೊಂಡ್ ಬಂದ್ನಲ್ರಿ.
ಹಾ, ಅದಕ್ಕೆ ಬೇರೆ ಇರ್ತತಿ ಇವತ್ತ. ಏನಾತ, ಅಲ್ಲೇ ಗುಡ್ಸಲ್ದಾಗ ಇಟ್ಟು ಹೋಗು.
ಅಯ್ಯೋ ಹಿಂಗಂತೀರ?
ಹ್ಮ್, ಮತ್ತ
ಆತ್ ಬಿಡ್ರಿ, ಹಿಂದಾಗಡೆ ಊಟ ಮಾಡ್ರಿ, ಪೂಜಾ ಗೀಜಾ ಮುಗಿದಿಂದ ಊಟ ಮಾಡ್ರಿ.
ಹಾ, ನೀ ಇಟ್ಟು ಹೋಗು. ಹಾ ಹಾ, ಈಗ ಆಗದ್ರ ಬಿಡು. ಮಾನ್ಯ ರೊಕ್ಕ ಕಳ್ಸೀನಿ, ರೊಕ್ಕ ಬಿಲ್ ಪಾಸ್ ಆಗಿಲ್ಲ ತಡಿ, ಕೊಡೋದಂತ ಏನ್ ದೊಡ್ಡದು. ನೀ ನಿನಗಿಂತ ಹೆಚ್ಚಿಂದ ಐತನ? ಆ ನೀನ ಆಯ್ತು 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 ಆಯ್ತು. ಯಾ, ಇವನು ಯಾವ್ದಾರ ಒಂದು ಕೆಲ್ಸಕ್ಕೆ ಕಳ್ಸಿದ್ರೆ ಮಗ ತಿಪ್ಪ ದೌಡ್ ಬರೋದೇ ಇಲ್ಲ. ಹಾ, ಈಗ ಬಂದು ಮಗ, ಬಾರ್ಲಿ ಬಾರ್ಲಿ.
ಯಪ್ಪ.
ತಿಪ್ಪಗ ತಿಪ್ಪ
ಹಾಪ ಬಂದೆ.
ಬಂದೆ ಎಷ್ಟೊತ್ತು ಮಾಡಿದ್ಲಿ?
ಅವು ಏನು ಭಾಳ ಮಂದಿ ಪಾಳೆ ಹಚ್ಚಾರ ಅಲ್ಲಿ.
ಹಾ ಬೋ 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 ಬಾರಿ ಆತು.
ಹ್ಞೂ, ಆ ತುಡ್ಗ ಬಡ್ಗ ಮಾರಾಕತ್ತೇನ ಅವನು.
ಹೌದು ಹೌದು, ಮತ್ತೆ ಹಂಗೆ ಐತೆ ಅವ್ರ ಹಣೆ ಬರ.
ಹ್ಞೂ,
ನೋಡ್ಲಿ, ನಮ್ ಗೆಳೆಯ ಬರ್ಲೇ ಇಲ್ಲ.
ಅವ್ರ ದನ್ಯಾರು ಬಂದಿಲ್ಲ ಯಪ್ಪ?
ಬಂದಿಲ್ಲ ಬಂದಿಲ್ಲ.
ಅಯ್ಯ, ಮತ್ತೆ ಹೆಂಗ್ ಮಾಡ್ತೀಯಪ್ಪ?
ಹೆಂಗ್ ಮಾಡ್ತಿದ್ರೆ ಒಬ್ಬವನು ಆಗೋದಿಲ್ಲ, ನೀನು ಜೊತೆಗೆ ಬರ್ಬೇಕು.
ಯಪ್ಪ ಯಪ್ಪ, ನಾನು ಸುತ್ತ ಹಾಕೋಬೇಡ
ನೀನ್ ಸುತ್ತ ಹಾಕೊಳ್ಳೋದಿಲ್ಲ, ನಿನ್ನಟ್ಟಕ್ಕೆ ನೀ ಕುಡಿ, ನನ್ನ ನಾ ಕುಡಿತೀನಿ.
ಯಪ್ಪ. ನಿಂಗ್ಯಾಕೆ ಅಪ್ಪ, ನಾ ಎಂದರ ಕುಡ್ತೀನಿ ಯಪ್ಪ?
ಎಂದರ ಕುಡಿದ್ರೆ ಮತ್ತೆ ನಾ ಏನು ಕಾಯಂ ಕುಡಿತೀನಿ ಅನ್ಲಿ, ನಾನು ಯಾವಾಗಾರ ಒಮ್ಮೆ ಕುಡಿಯವ.
ನೀವು ತಿಂಗಳಿಗೊಮ್ಮೆ ಕುಡಿತೀಯಪ್ಪ, ಅದನ್ನ ನೋಡೇ ನನಗೆ ಒಯ್ಕ್ ಅನ್ಸತ್ಯಪ್ಪ.
ಹಂಗೆ ಮಾಡಕ್ ಹೋಗ್ಬಾರ್ದಪ್ಪ, ಅದು ಆಯ್ತು ಒಮ್ಮೆ ಆಕೈತೆ, ಹಗಲೆಲ್ಲ ಆಕೈತೇನು ಸ್ವಲ್ಪ.
ಒಲ್ಲೆಪ್ಪ ಆ ಮಾತೆ ಯಪ್ಪ, ನಂಗೆ ನನ್ನ ಕೈ ಮುಗಿತೀನಿ ಬೇಡಪ್ಪ.
ಏ ಹಂಗೆ ಮಾಡಬಾರ್ದು, ಶಾಣೆ ಅಂದ್ರೆ ನಮ್ಮ ಗೌಡ್ರ ಮಾತಿ ಮರ್ಯಾದೆ ಕೊಡ್ಬೇಕಲ್ಲೇ.
ನಾ ಒಲ್ಲೆಪ್ಪ ಯಪ್ಪ, ನಾ ಒಕ್ಕಿನ ಒಲ್ಲೆ
ಏಯ್ ಹಂಗೆ ಮಾಡಬಾರ್ದು, ಕುಡಿ. ಏ ಬಾಲೆ, ಏ ಯಪ್ಪ
ಒಲ್ಲೆಪ್ಪ ನಾ
ವಾಲ್ಯ ಅಂದ್ರೆ ನೋಡ್ಲೆ ನಿಮ್ಮ ಮಂದಿಯವ್ರ ಆಣೆಗೈತಿ ಮಗನ.
ಯಪ್ಪ ಹೋಗ್ಬೇಡ,
ಮತ್ತೆ ಹಂಗಾಕೈತಿ ಮತ್ತೆ ನಮಗೂ ಇದಾಗಾದ್ರೆ ಉಪವಾಸ ಕೆಡುವ ಅಲ್ಲೇ ನಾ ನಿಮ್ಮ ಗೌಡ್ರನ್ನ.
ನಾ ಕುಡಿಯಂಗಿಲ್ಲಪ್ಪ.
ಸ್ವಲ್ಪ ಕುಡೀಲಿ, ಏನಾಗೋದಿಲ್ಲ,
ಅದು ತಟಕ ಕೊಡುವಪ್ಪ.
ಸ್ವಲ್ಪ ಆಯ್ತು ತಗೋ, ಅದಕ್ಕೇನಾಕತಿ. ಮ್ಯಾಲಿನ ಗ್ಲಾಸ್ ಹಿಡ್ಕೋ.
ಸಾಕು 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 ಸಾಕು.
ಸಾಕ್ ಸಾಕಂದ್ರೆ ಇಲ್ಲಿ ಹಾಕೇ ಇಲ್ಲ ಇನ್ನು. ಶಂಭೋ ಶಂಕರ
ಶಂಭೋ ಶಂಕರ ಅನ್ಬೇಕನಪ್ಪ.
ಅನ್ಬೇಕ, ದೇವ್ರ ಇದ್ದಂಗ್ಲಿ ಅದು. ಮತ್ತ ಅಮೃತಪ್ಪ. ಥೋ ತೋ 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 ತೋ, ಏನ್ ಗದ್ದಲ ಹಿಡಿಸಿರ್ಲಿ.
ಯಪ್ಪ ಒಲೆ, ನಾ ಒಲೆ
ಒಲ್ಲೆ ನಿಮ್ಮ ಮಂದಿಯವ್ರ ಆಣೆಗೈತೆ ಅಂತ ಹೇಳಿನಿಲ್ಲ ಆಗ ನೀನು.
ಯಪ್ಪ. ಅದು ಒಂದು ಮಾಡಿದ್ದೆಲ್ಲ
ಮತ್ತ ಅಲ್ಲೇ ಅವ ಒಂದಿಟ್ಟು ಅಲ್ಲೇ ಏನ್ರ ಉಪ್ಪಿನಕಾಯಿ ಪುಪ್ಪಿನಕಾಯಿ ತೊಗೊಂಬರ್ಬೇಕಾಯ್ತು ಮನೆ ಅಂದರ ಕರಿಗೆ ಕೊಡ್ತಿದ್ರಲ್ಲ ಮೊದ್ಲೇ.
ಯವ್ವ. ನನಗೇನು ಗೊತ್ತಪ್ಪ, ಮೊದ್ಲಾರು ಹೇಳ್ಬೇಕಿಲ್ಲ
ಅಂದ್ರೆ ನಿನಗೆ ಗೊತ್ತೇ ಇಲ್ಲಲ್ಲ.
ನಮಸ್ಕಾರ ಸಿದ್ದಪ್ಪಣ್ಣಾರ್ಗೆ.
ನಮಸ್ತೆ ಗೌಡ್ತಿ, ಆರಾಮದೀವಿ, ನೀವು ಆರಾಮದಿರವ?
ಆರಾಮದಿರಿ ಯಾರೀ? ಹ್ಞೂ ರೀ, ಎಲ್ಲ ಆರಾಮದೀವ್ರಿ. ನೀವು ಯಾವಾಗ ಬಂದಿದ್ರಿ?
ಅವಲ್ಲೇ ಬಂದೆ, ಗೌಡ್ರಿಗೆ ಭೇಟಿ ಆಗ್ಬೇಕಾಗಿತ್ತು, ಗೌಡ್ರಿಗೆ ನೋಡಕ್ ಬಂದೆ, ಗೌಡ್ರು ಕಾಣಲಿಲ್ಲ.
ಅಯ್ಯ ಗೌಡ್ರ ಅಲ್ಲಿ ಹೊಲ್ದಾಗ ಅದಾರ ನೋಡ್ರಿ.
ಅರೆ,
ಎಣ್ಣೆ ಈಗಾರ ಬುತ್ತಿ ಕೊಟ್ಟು ಬಂದೇನ್ರಿ ಅವ್ರಿಗೆ.
ಗೌಡ್ರಿಗೆ ಮಾತಾಡ್ಬೇಕಾಗಿತ್ತು, ಭೇಟಿ ಆಗ್ಬೇಕಾಗಿತ್ತು.
ಏನಿತ್ತು ಹೇಳ್ರಲ್ಲ, ಹೇಳ್ತೇನೆ ಬೇಕಾರ.
ಇಲ್ಲ, ಅವ್ರ ಜೊತೆನೇ ಮಾತಾಡ್ಬೇಕಾಗಿತ್ತು. ಇನ್ನೊಂದು ಸ್ವಲ್ಪ ಬರ್ತೀನಿ ಗೌಡ್ತಿ, ಇನ್ನೊಮ್ಮೆ ಮಾತಾಡ್ತೀನಿ.
ನೋಡ್ರಿ ಸಿದ್ದಣ್ಣರ, ಚಾ ಕುಡಿದು ಹೋಗಿರಂತ.
ಇಲ್ಲ ಗೌಡ್ತಿ, ಇವಾಗ ಚಾ ಕುಡ್ತೀನಿ, ಇನ್ನೊಮ್ಮೆ ಬಂದಾಗ ಕುಡಿತೀನಿ ಹೇಳು. ಆಯ್ತು, ಇನ್ನೊಮ್ಮೆ ಬರ್ತೀನಿ ಗೌಡ್ತಿ.
ಆಯ್ತು ಆಯ್ತು.
ಯಪ್ಪ.
ಹಾ
ಏನೊಂದು ತಟಕ ಹಾಕ್ಬಿಡಪ್ಪ.
ಏನ್ ತಟ್ಟಗೆ ಹಾಕಾರ್ಲೆ? ಅಲ್ಲ, ವಾಲಿ ವಾಲಿ ಅಂದ್ರೆ ಗೊತ್ತು, ಇನ್ನೊಂದಿಟ್ಟು ಹಾಕಿ ಇನ್ನೊಂದಿಟ್ಟು ಹಾಕಂತ ವಸ್ತು ನೀನ ಕುಡ್ದು ಖಾಲಿ ಮಾಡಿದಲ್ಲ, ಎಲ್ಲ ಖಾಲಿನ ಆತು.
ನಾನೇ ಕುಡ್ದಿನಿ. ಏ ಏನು ಬೆಂಗಾಗ ಹೇಳ್ದೆ, ಒಂದು ತಟಕ ಹಾಕಪ್ಪ.
ಮತ್ತೆ ಎಲ್ಲಿದ್ರೆ ತರಲಿ, ಎಲ್ಲ ಖಾಲಿ ಆತು. ರೊಕ್ಕ ಕೊಡ್ತೀನಿ, ಇನ್ನೊಂದು ಬಾಟ್ಲಿ ತೊಂಬ.
ಏ ಗೌಡ, ಯಾಕ
ಹಾ
ನಿನ್ನ ಹತ್ರ ರೊಕ್ಕ ಐತೆ ಅಂತ ಮಾತಾಡ್ತೇನೆ, ಮಗ ತೋರಿಸ್ತೇನೆ ಮಗನ.
ಏನಪ್ಪ ರೊಕ್ಕ ನಿನ್ನ ಹತ್ರ ಇದ್ದಷ್ಟು ನಮ್ಮ ಹತ್ರ ಎಲ್ಲಿದಾವ?
ಅಲ್ಲ ಅಂತೀನಿ ನೋಡ ಗೌಡ, ಮಳೆ ಬಂದ್ರೆ ಬೆಳೆ ಬಂದ್ರೆ ನಿನಗೆ ರೊಕ್ಕ, ನನಗೆ ನಮ್ಮ ಗೌಡ ದಿನ ಕೊಡ್ತಾನ ರೊಕ್ಕ.
ಅದು ಖರೆ. ಹ್ಞೂ ಮತ್ತ ಮ್ಯಾಲಿಂದ ಉದುರ್ತಾವ ನೋಡ, ಗೌಡಗ ಕೊಡ್ತಾನ ಮಗ.
ಗೌಡ,
ಹೇಳಪ್ಪ.
ನಾನು ನಿಷೇಧಾಗ ನಿನಗೇನ್ರ ಅಂದೇನ?
ಎಲ್ಲಪ್ಪ? ಹಾ ಮಂತ್ರ ಅನ್ನಕತ್ತಿಯಲ್ಲ ನೀನು.
ಅದು ಅಂತೀನಪ್ಪ.
ಹ್ಮ್
ಗೌಡ, ಇನ್ನೊಂದು ಸ್ವಲ್ಪ ಕೊಡ್ಸಕಂತ ನಡಿ ಗೌಡ,
ಹ್ಮ್ ಹೇಳ. ಯಾರು ಬೇಡ ಅಂತಾರ ನಿನಗೆ? ಇವತ್ತು ಕಂಠ ಮಠ ಕುಡಿಸಿ ಕೈ ಬಿಡ್ತೀನಿ ನಡ್ಲೆ.
ನಡಿ. ಇದೇನು ಮಾಡಲಿ, ಇಲ್ಲೇ ಇಡ್ತೀನಿ ನೋಡಿ ಮರಿಗೆ.
ಅದನ್ನ ಅಲ್ಲೇ ಎಲ್ಲಾರು ಇಡು ಅತ್ತಾಗ, ಮರಿಗಿಡು, ಅಲ್ಲೇ ಮುಚ್ಚಿಡು, ಮತ್ತೆ ಬೇಕಾಕೈತಿ.
ನಡಿ ನಡಿ,
ನಾವು ಭಾಳ ಜೋಲಿ ಹೊಡಿಬೇಡ. ಅದೇ
ಸಾವಕಾಶ ನಡಿಪ್ಪ.
ನೀನೇ ಸಾವಕಾಶ ನಡಿ. ನನಗಿಂತ ಜಾಸ್ತಿ ಆಗೈತಿ ಮಗನ. ಕುಡಿಲಾರ್ದವ ಎಂದು ಕುಡಿಲಾರ್ದವ.
ಗೌಡ, ಏನಂದೆಲ್ಲ ಹೇಳದನ
ಹೇಳಪ್ಪ. ನಿನಗೆ ಅದನ್ನ ಹೇಳುದ ಮರ್ತಿದ್ ನೋಡ್ಲೆ.
ಏನದ
ನನಗೆ ಇವತ್ತ ಯಾಕೋ ಸಂತೋಷ ಭಾಳ ಆಗೈತಿ.
ಆಗ್ಲಿಲ್ಲ.
ಒಂದು ಗುಮರಿ ತೊಗೊಂಬರ್ಬೇಕಲ್ಲ ನೀನು.
ಗುಮರಿ ಅಂದ್ರೆ
ಗುಮರಿ ಅಂದ್ರೆ ಅದ್ಲಿ
ಅವ್ವ
ಅದು ಡ್ರೆಸ್ ಗಿಸ್ ಹಾಕಿದ್ದು ಹುಡುಗಿನ ಬೇಕು, ಫ್ಯಾಷನ್ ಹುಡುಗಿ.
ಎಲ್ಲಿಟ್ಟು ಬುದ್ಧಿ?
ಯಾಕ
ಬಂಗಾರದಿಂದ ಗೌಡ್ತಿ ಇರ್ಬೇಕಾದ್ರ ನಿನಗೆ ಹಾಕ್ಬೇಕದು.
ಗೌಡ್ ತಿರತಾಳಲ್ಲಿ ಇರುವಳಕ, ಆದ್ರೂ ಇವತ್ತ ಸ್ಪೆಷಲ್ ಅಂತೇಳಿ ಆ ಒಂದು ಗುಮರಿ ಬೇಕಾ, ಅದು ಫ್ಯಾಷನಿನ ಹುಡುಗಿನ ಚೂಡಿದಾರ್ ಹಾಕಿದ್ದು.
ಈಗ ಆ ಫ್ಯಾಷನ್ ಹುಡುಗ ಇರ್ಬೇಕು, ಚುಡಿದಾರ ಹಾಕಿರ್ಬೇಕು.
ಹಂಗಿರ್ಬೇಕು ನೋಡ, ತೊಗೊಂಬರ್ಬೇಕು.
ಹೌದು, ಒಂದು ಹುಡುಗನ ಕರ್ಕೊಂಬರ್ಬೇಕ.
ಕರ್ಕೊಂಡ್ ಬರಬೇಕ ಮಗ. ನೀ ಪಾಮಿನಿಷ್ಟು ಸೇವಕ ನೀನು.
ನಾಳೆ ಗೌಡ, ಇವತ್ತು ನಿನ್ನ ಹಬ್ಬನ ಆಗ್ಲಿ,
ಹಾ ಆಗಲ್ಲ, ನೀನ ಮಾಡಿಸ್ತಿದ್ದೆ ಹಬ್ಬನ.
ಹಬ್ಬ ಮಾಡಿಸ್ತೀನಿ. ಹುಡುಗ ಬೇಕಿಲ್ಲ, ಬಾ ಬಾ.
ಆ ಹುಡುಗಿ ನಡಿ.
ಆರಾಮದಿಯಾ?
ಹಾ, ಆರಾಮದೇತಿಪ್ಪ. ಈಗ ಬಂದ್ ನಾನು ಹೊಲ ಇದ್ದ, ಹೊಲ ಬಿಟ್ಟು ಯಾಕೆ ಬಂದು?
ಅಲ್ಲೇ ಹೊಲ್ದಾಗ ಗೌಡ್ರು ಒಂದ್ ಕೆಲಸ ಹೇಳ್ಯಾರಪ್ಪ, ಅದಕ್ ಬಂದಿನಿ.
ಹಾ,
ಗೌಡ್ತಿ ಅಂತ ಮಾತಾಡ್ಬೇಕಾಗಿತ್ತು.
ಆಯ್ತು ಆಯ್ತು.
ಅವರ ಯವ್ವ ಯವ್ವ ಯವ್ವ,
ಅವ ಒಳಗದಾರ.
ಹಾ ಬಂದೆ. ಯಾಕೆ ಹೋತಿಪ್ಪ, ಯಾಕೆ ಬಂದೆ?
ಅದು ಗೌಡ್ರು ಒಂದ ಕೆಲಸ ಹೇಳ್ಯಾರ ಬಾ ಗೌಡ್ತಿ.
ಏನ್ ಕೆಲಸ ಹೇಳ್ಯಾರ?
ಅದು ನೀ ಬೆಳಿಬಾರ್ದು ಮತ್ತ.
ನಾನು ಯಾಕೆ ಬೈಲು?
ಹೇಳ ಹೇಳ
ಹೇಳು ಹೇಳ ಅಪ್ಪೆ, ಹಿಂಗ್ಯಾಕೆ ಮಾಡ್ತಿ?
ಗೌಡ್ತಿ, ಗೌಡ್ರಿಗೆ ತಳ್ಳೊಂದು ಬೆಳ್ಳೊಂದು ಫ್ಯಾಷನ್ ಹುಡುಗಿ ಬೇಕಂತ ಯವ್ವ.
ಆ ಯಾವ ಹುಡುಗಿ ಬೇಕಂತ?
ಅದೇನ ಒಟ್ಟ ಒಂದ್ ಹುಡುಗಿ ಬೇಕಾಗಿತ್ತು ಅಂತ ಹೇಳ್ಯಾರ.
ಎಲ್ಲ ನೀನ ಇದೇನು ಹುಚ್ಚಿಡುತ್ತೆ ನಮ್ ಗೌಡಗ ಅಂತೀನಿ.
ಅದ್ರ ಸಂಬಂಧ ನಾ ಒಂದು ಮಸಲತ್ ಮಾಡ್ಕೊಂಡು ಬಂದೆ. ನಾ ಹೇಳ್ದಂಗ ನೀವು ಮಾಡ್ಬೇಕು ಗೌಡ್ತಿ. ಈಗ
ಏನ್ ಮಾಡ್ಬೇಕ ತಿಪ್ಪ?
ಏನಿಲ್ಲ ಗೌಡ್ತಿ, ಈಗ ಗೌಡ್ರು ಹೇಳ್ದಂಗ ನಾ ಒಂದು ಹುಡುಗಿನ ಕರ್ಕೊಂಡು ಅಲ್ಲಿ ಹೊಕ್ಕೀನಿ. ಅದೇನ್ ಮಾಡ್ಬೇಕಂದ್ರ ಗೌಡ್ತಿ ಕಿವ್ಯಾಗ ಹೇಳ್ತೀನಿ ಬರ್ರಿ ಇಲ್ಲಿ.
ಇಷ್ಟು ಮಾಡಿದ್ರೆ ಮುಗಿತಿಲ್ಲ, ನೀವು ಹೋಗು, ನಾ ಎಲ್ಲ ಮಾಡ್ತೇನೆ. ಇವನು ಇವನು ಇವನ ಮಾಡ್ತೇನೆ.
ನಿನ್ನ ಛತ್ರಿ ತುಂಬ ರೊಕ್ಕ ತುಂಬಿ ತುಂಬಿ ಕಳಿಸ್ತೀನಿ ಬಾರ. ಏ ಹುಡುಗಿ ನಿಲ್ಲ, ನೀ ನಿಂದಿರ್ಲಿಲ್ಲ ಅಂದ್ರೆ ತೆಕ್ಕಿನ ಬಡಿತೀನ ನಾನು, ಬಿಡು ಮಗ ಅಲ್ಲ. ತಿರುಗ ಸುಂದ್ರಿ.
ಬಾ ಗೌಡ, ಹುಡುಗಿ ಬಂದೀನಿ ಬಾ.
ಗಂಗು, ನೀ ಯಾಕೆ ಬಂದಿ? ಏನಿದೆ ನಿನ್ನ ಅವತಾರ?
ಈ ವಯಸ್ಸಿನಾಗ ಹುಡುಗಿ ಬೇಕಲ್ಲ ನಿನಗ? ಊರಾಗೆಲ್ಲ ಮಂದಿ ಗೌಡ್ ಶಾನಿಗೆ ಹುಚ್ಚ ಹಿಡಿದು ಹುಡುಗಿಯರಂಗ್ ತಿರ್ಗಾಡಕತ್ತಾರ ಅಂತ ಆಡ್ಕೊಂಡ್ರು ಅಡ್ಡಿ ಇಲ್ಲ. ಆದ್ರೆ ನಾನು ನಿನ್ನ ಸಲುವಾಗಿ ಹುಡುಗಿಯಾಗೇ ಬಂದೇನಿ. ಬಾ ಗೌಡ.
ನನ್ನ ಸಲುವಾಗಿ ಹುಡುಗಿಯಾಗಿ ಬಂದಿಯ? ಯಾಕ ನಾ ಹೆಂಡತಿಯಾಗಿ ಬರಕ್ ಬ್ಯಾಡ ನೀನು?
ಹುಡುಗ್ಯಾರ ಬೇಕು ಅಂತ ಆ ತಿಪ್ಪನ ಕಡೆ ಹೇಳ ಕಳಿಸಿದ್ದೆಲ್ಲ, ಎಷ್ಟರ ನಮ್ಮ ಗೌಡ ನಾಚಿಗೆಟ್ಟಿದ್ದಾನು ಅಂತ ತಿಳ್ಕೊಂಡು ಪರೀಕ್ಷೆ ಮಾಡಾಕ ಈ ವೇಷ ಹಾಕೊಂಡು ಬಂದೇನಿ.
ತಿಪ್ಪಗ ನಾ ಹೇಳೇನು?
ಇಲ್ಲನು ನೀವು ಸುಳ್ಳು ಹೇಳ್ಬೇಡ, ನನ್ನ ಸಿಟ್ಟು ಬರುತ್ತೆ ಮತ್ತೆ ಈಗ ಹೇಳ್ತೇನೆ ನಿಮ್ಗೆ.
ಇಲ್ಲ ಸುಳ್ಳು. ನನಗೇನು ಗೊತ್ತಿಳ್ದತ್ತೇನ?
ಹಾ,
ಅವನ ಮಾತು ನಂಬ್ತಿದ್ದೆ, ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ನೀನು.
ನೀವು ಎಂತವ್ರದ್ರಿ ನನಗೆಲ್ಲ ಗೊತ್ತಾಗೈತೆ, ಅದಕ್ಕೆ ಇಷ್ಟ ಆಗಿದ್ದು. ಮತ್ತು ನನಗ ಯಾವ
ಹಾ ಏ ಹೊಡಿಬೇಡ, ಸುಳ್ಳಲ್ಲ.
ಸುಳ್ಳು ಹೇಳ್ತೀಯ?
ಏ ಬೇಡ ಮರಳ, ಏ ನಂದೇನು ತಪ್ಪಿಲ್ಲ, ನಂದಲ್ಲ ತಪ್ಪು.
ಏ ನಿಂದ್ರು ಗೌಡ, ಗೌಡ ನಿಂದ್ರು, ನಿಂದ್ರು ಗೌಡ.
ಇಲ್ಲ, ಏ ಬೇಡ, ನನ್ನ ಮಾತು ಕೇಳ.
ಅಕ್ಕ ನಾ ಕೇಳಂಗಿಲ್ಲ ನಿಂದ್ರು.
<laughs> No, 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 no.
ಏನು ಸಿಗವಲ್ ಹೆಣ್ಣು ಹೆಂಗ
ಅಯ್ಯಯ್ಯೋ ಯವ್ವೋ ಯವ್ವಾ, ಬೇಡ ಮರಳ.
ಹುಡುಗಿ ಬೇಕಾ ನಿನಗೆ? ಹುಡುಗಿ ನಾ ನೋಡ್ತೇನೆ ನಿನ್.
ಯಾವ ಹುಡುಗಿಯರ್ ಕೇಳ್ಯಾರ?
ಹಾ, ತಿಪ್ಪಗ ತಿಪ್ಪಿಗೆ ಹೇಳ್ತ್ಯಾ?
ಅವನ ತಿಪ್ಪನ ಕರ್ಕೊಂಡ್ ಬರ್ತೀನಿ ಅಂದ್ರೆ ಬ್ಯಾಡಲ್ಲ ಅಂದ್ರೆ ಕೇಳಿಲ್ಲ ಮರ. ಯಪ್ಪ ತಿಪ್ಪ.
ಹುಡುಗಿ ಬೇಕಾ?
ಏನ್ ಮಾಡಿಟ್ಟಲಿ ಮಾಳ ನನ್ನ ಮಗನ.
ಮುದಕ್ಕಾಗೈತೆ ನಸಿಗ್ ಬರೋದಿಲ್ಲ ಹುಡುಗಿ.
ಗೌಡ್ಸರಿ ಹೊಡ್ಯಾಕತ್ತ ಬಾರ್ಲಿ ತಿಪ್ಪ ಬುದ್ಧಿ ಬಾರ್ಲಿ.
ನಾ ಸಿಗ್ಬೇಕಾ ಹುಡುಗಿ?
ಮಗ ತಿಪ್ ತಿಪ್ಪ
ತಿಪ್ಪಗೆ ಹೇಳ್ತೀಯ, ತಿಪ್ಪಗ
ಅಲ್ಲ ನೀನ ಏನೋ ನಡೆದೈತಲ್ಲ. ಹಾ, ನಮ್ಮ ಗೌಡ್ತಿ ಚೂಡಿದಾರ ಹಾಕ್ಯಾರಲ್ಲ, ಇದೇನೋ ಬೇರೆ ಐತಪ್ಪ. ಗೌಡ್ಶಾನಿ ಗೌಡ್ಶಾನಿ ಹಿಂಗ್ಯಾಕೆ ಮಾಡಕತ್ತೀವ? ಗೌಡ್ಶಾನಿ
ಹುಡುಗ ನೋಡ ಚಂದ ಕಾಣ್.
ಯಾಕವ, ಏನ್ ನಡೆದೈತಿ ಇದು?
ನಿಮ್ಗ್ ಗೊತ್ತಾಗದಲ್ರಿ ಏನು? ಸುಮ್ನೆ ರೀ. ಇವಂದು ಸೊಕ್ಕ ಭಾಳ ಆಗೈತ್ರಿ ಒಂದು.
ಅಂತಾದೇನ್ ಮಾಡ್ಯಾನವ ಗೌಡಪ್ಪ?
ಇವಾಗ ಈ ವಯಸ್ಸಿನಾಗ ಹುಡುಗಿ ಬೇಕಂತ ನೋಡ್ರಿ ಹುಡುಗಿ.
ಯಾಕೋ ಗೌಡಪ್ಪ, ಈ ವಯಸ್ಸಿನಾಗ ನಿನ್ಗ್ಯಾಕೆ ಈ ವಿಚಾರ?
ಸಿದ್ದಪ್ಪ ಸಾವ್ಕಾರ, ಏನ್ ಹೇಳ್ಬೇಕ್ರಪ್ಪ ನನ್ನ ಹಣೆ ಬರ.
ಗೌಡಪ್ಪ, ಈ ವಯಸ್ಸಿನಾಗ ಈ ಪದ್ಧತಿ ಅಲ್ಲ.
ಈ ವಯಸ್ಸಿನಾಗ ಇಂಥ ತಪ್ಪು ಮಾಡುದು ಬೇಡ ಅಂತ ನನಗೂ ಗೊತ್ತೈತಿ, ಆದ್ರೆ ಏನ್ ಮಾಡುದು, ಆ ತಿಪ್ಪು ಹೇಳಿ ದೊಡ್ಡ ತಪ್ಪು ಮಾಡಿ ನೋಡ್ರಿ.
ತಿಪ್ಪ ಏನ್ ಗೌಡ್ತಿ ಇದು?
ನನಗೇನೇನು ಗೊತ್ತಿಲ್ರಿ ಸಾವ್ಕಾರ. ಆ ತಿಪ್ಪ ಅದೇನಲ್ರಿ, ಅವನು ಹೇಳಿದಕ್ಕ ಇವನ್ ಹಣೆ ಬಾರ ಇಷ್ಟೆಲ್ಲ ಆತ ಇವತ್ತು.
ಎಲ್ಲದನ ತಿಪ್ಪ?
ಅವೇ ಅಲ್ಲಿ ಹೊಕ್ಕನ, ಇಲ್ಲೇ ಬಡವಿ ಹಿಂದದನ, ಕರಿತೀನಿ ತಡ್ರಿ. ಏ ತಿಪ್ಪ
ಬಾರ್ಲೆ ತಿಪ್ಪ. ತಿಪ್ಪ್ಯಾ ಎಲ್ಲಿದಿಲಿ ಯಪ್ಪೋ?
ಮಾಡುದೆಲ್ಲ ಮಾಡಿ ಕಳ್ಳ ಬೆಕ್ಕ ಬಂದಾಗ ಬರ್ತಾರ ನೋಡು ಮಗ. ಬಾ ತಿಪ್ಪ ಬಾ.
ಏನ್ ಮಾಡಿಟ್ಟಲಿ ಮಾಳ ನನ್ನ ಮಗನ.
ಅಲ್ಲ, ಅವನ್ಯಾಕ ಬೆದರಿಸ್ತೀರಿ ನೀವು?
ಮತ್ತ ಅವ ಮಾಡಿದ್ದ ಹಲ್ಕಟ್ಗಿರಿ ಹಿಂಗಾಗೈತಿ ನಮ್ಮದು.
ನೀವ್ ಹಿಂಗ್ ಮಾಡಕತ್ತಿದ್ ಗೊತ್ತಾಗಿ ಅವ ಹಂಗ ಹೇಳೈತ. ಇಲ್ಲ ಅಂದ್ರ ಊರಾಗೆಲ್ಲಾರು ಬಂದಂದ್ರ ನಿಮಗ್ ಮಂಗಳಾರತಿ ಮಾಡ್ತಿದ್ದ.
ಈ ತಿಪ್ಪಿನ ಕತೆ ಸಲ ಸಾಕಾಗೈತಿ. ಇಡೀ ಊರ್ ಮಂದಿಗೆ ಕಷ್ಟ
ಸಿದ್ದಪ್ಪ ಸಾವ್ಕಾರ, ಏನ್ರಿ ಇದು ಗದ್ಲ?
ನಂದಲ್ರಿಯಪ್ಪ ಗೌಡ್ರ ಗಾದ್ಲೆ ಇದು.
ಗೌಡ್ರ, ಏನಿದೆ ನಿಮ್ ಗದ್ಲ?
ಏ ನಂದು ಅಲ್ರಿಪ್ಪ, ತಿಪ್ಪರ್ಲಾಗ ಹೊಡ್ಸಿದ್ ನಮ್ಮ ಮನಿ ಆಳ್ ತಿಪ್ಪೆ ಅಂದಿದ್ದು ಗದ್ಲ.
ತಿಪ್ಪಂತಂತ ಕಿತಿಬಿ ಅಂತ ಹೇಳ್ತೀಯ ನೀನು ಜಜ್ಜ ನೀನ. ನೋಡ್ರಿ, ನಿಮ್ಗ ಗೊತ್ತಾಗಂಗಿಲ್ಲ. ಇವ ಹಿಂಗ ನನ್ ಕಣ್ಣಾಗ ಎರಡ್ ಸಲ ಮಣ್ಣು ಹಾಕ್ಯಾನ, ಯಾರಿಗ್ ಗೊತ್ತ್ರಿ? ಏನ ತಿಪ್ಪ ಒಳ್ಳೆ ಹುಡುಗ ಹಿಂಗ ಹಿಂಗ್ ಮಾಡಕತ್ತಾನಂತ ನನ್ನ ಮುಂದ್ ಬಂದ್ ಹೇಳ್ದ, ಬೇಸಾತು. ಮತ್ ಯಾರ ಮಾಳ ಹೆಣ್ಮಗಳಾಗಿದ್ರ ಅಂದ್ರ ಇವ್ರ ಆಟಕ್ಕೆ ಕೈ ಬಿಟ್ಟು ಮನ್ಯಾಗ ಮುಸುಗ್ ಹಾಕೊಂಡು ಅಳ್ಕೊಂತ ಕುಂದರ್ಬೇಕಾಕಿತ್ತು.
ಅದಕ್ಕ ಅಂತೀನವ, ನಮ್ಮ ಗೌಡ್ತಿ ತನ್ನ ಸೀರಿಗಿರಿ ಬಿಟ್ಟು ಹಿಂಗ್ಯಾಕೆ ಹುಡುಗಿ ಗತಿ ಆಗ್ಯಾಳ ಅನ್ನೋದು ನನಗೂ ಅದಕ್ಕ ಸಂಶಯ ಬಂತು ನೋಡು. ನೀ ಮಾಡಿದ್ದ ಸರಿ ಐತ್ ಬಿಡು.
ಇಷ್ಟೆಲ್ಲಾ ಮಾಡಿದ್ದು ಗೌಡ್ತಿದ್ದ ಬರೋಬರ ಐತಿ ಸಿದ್ದಪ್ಪಣ.
ಅದ ನನಗೂ ಸರಿ ಅನ್ಸೈತ್ ನೋಡ್ರಿ.
ಎಲ್ಲಾರು ಆಕೆ ಕಡೆನ ಮಾತಾಡ್ತಿರಲ್ಲೋ ಮಾರಾಯ.
ಗೌಡಪ್ಪ, ಇದು ಇಲ್ಲಿಗೆ ಮುಗಿಸೋಣ ಏನ ಚೌಡಿ ಕಟ್ಟಿಗೆ ಒಯ್ಯೋಣ?
ಏ ಚೌಡುಕಟ್ಟಿಗೆ ಒಯ್ದು ಒಯ್ದ ಇವ್ರನ್ನ.
ಏ ಅಪ್ಪ, ನಿಮ್ ಕೈ ಮುಗಿತೀರಪ್ಪ, ಚಾವಡಿ ಕಟ್ಟಾಗ ನಾನ ಮತ್ತೊಬ್ರು ನ್ಯಾಯ ಬಗೆಹರಿಸ್ತೇನೆ ಅಂತ ನನ್ನ ಒಯ್ದು ಅಸಹ್ಯ ಮಾಡಬೇಡ್ರಿ. ನಿಮ್ ಕೈ ಮುಗಿತೀನಿ, ನಮ್ಮದು ನಾವ ಬಗೆಹರಿಸುವಂತೀವು. ಗೌಡ್ಸೇನಿ ದಯಮಾಡಿ ಕ್ಷಮ ಮಾಡು.
ಅಂದ್ರ ನೀ ಹೇಳ್ತಾನಿಗೆ ಕ್ಷಮ ಮಾಡ್ಕೊಂಡ್ರಾಕ್ ಬರುತ್ತಾನ? ನೀನ ನಿನ್ನ ಚೌಡಿ ಕಟ್ಟಿಗೆ ಒಯ್ದ ಖರೆ.
ಬ್ಯಾಡ ಮರಳ, ಬ್ಯಾಡ ಅಪ್ಪ, ನಿನ್ ಕೈ ಮುಗಿತೀನಿ ಮರಳ.
ಮತ್ತ
ಗೌಡ್ಸೇನಿ ಕೈ ಮುಗಿತೀನಿ, ಕೈ ಮುಗಿತೀನಿ, ಅಲ್ಲ ಕಾಲಿಗೆ ಬೀಳ್ತೀನಿ ಮರಳ.
ಅಯ್ಯಯ್ಯ ಬಿಡ್ರಿ, ಎಂತ ಮಾತ್ ಮಾತಾಡಕತ್ತೀರಿ ನೀವು?
ತಪ್ಪಾಗೈತಿ, ಹೋಗ್ಲಿ ಬಿಡ ಮರಳ.
ಸಿದ್ದಪ್ಪ ಸಾವ್ಕಾರ, ಈಗ ಅವ ಮಾಡಿದ್ದು ಅವನಿಗೆ ಮಸ್ತ್ ಆಗಿಬಿಟ್ಟೈತ್ರಿ. ಇನ್ನೊಮ್ಮೆ ಹಿಂಗ್ ಮಾಡಂಗಿಲ್ಲ ಅನ್ನತ್ತಾನ.
ಆಯ್ತಲ್ಲ ಗೌಡ್ತಿ, ನೀವು ನೀವು ಹೊಂದಾಣಿಕೆ ಆಗಿ ಹೋಗ್ಬಿಟ್ರಪ್ಪ ಅಂದ್ರ ಮಾತಾ ಮುಗಿದು ಹೋಯ್ತು. ಯಾಕ್ರಿ ಸಾವ್ಕಾರ?
ಅಂದ್ರ ಜೀವನ ಹೊಂದಾಣಿಕೆ ಆಗಿ ಹೋಗತ್ರಿ, ಇಲ್ಲಾಂದ್ರ ಸತ್ಯಾನಾಶ ಹೋಗತ್ ಜೀವನ.
ಆಯ್ತಲ್ರಿ ಸಾವ್ಕಾರ, ಇನ್ ಮ್ಯಾಲ ಹಿಂಗೆಲ್ಲ ನಡ್ಕೊಳಾರ್ದಂಗ ನಾನ ನೋಡ್ಕೊಂಡ್ ಹೋಗ್ತೇನ್ರಿ.
ನಾವ್ ಬರ್ತೀವಿ ಇವಾಗ.
ಆಯ್ತ್ರಿ, ಹೋಗ್ಬರ್ರಿ. ಆತಿಲ್ರಿ, ನಡ್ರಿ ನಮ್ಮ ಮನಿಗ್ ಹೋಗೋಣ.
ಹಾ, ಏನಾಯ್ತು ಮನೆಗೆ ಹೊಕ್ಕಿದೆ?
ಅಯ್ಯ ಹೋಗೋಣ ನಡ್ರಿ.
ಕುಂದ್ರ ಬಾಯ್ ಸುಮ್ಮನೆ ಕುಂದ್ರ.
ಅಯ್ಯಯ್ಯ
ಏ ನಾಚಿಕೆ ನನ್ನ ಮಗನ, ಮಗನ ನಿಂದ ಕೆಲಸ ಇದು. ನೀನು ಇದನ್ನೆಲ್ಲ
ಹೋಗ್ಲಿ ಬಿಡ್ರಿ, ಪಾಪ ಅವನಿಗೆ ಯಾಕೆ ಹೊಡ್ಯಾಕತ್ತೀರಿ?
ಯಾಕೆ ಹೊಡ್ಯಾಕತ್ತೀರಿ ಅಂದ್ರೆ ಮಗ ಬಂದ್ ನನ್ನ ಮುಂದೆಲ್ಲ ಹೇಳಿ ನಮ್ಮನ್ನ ಊರಾಗೆಲ್ಲ ಮರ್ಯಾದೆ ಗಡಿ ಮಾಡಿದ್ ನನ್ನ ಮಗ ಇವನ್ನ.
ಹಾ
ಗೌಡ್ತಿ
ಅಯ್ಯ ಹೊಡ್ಕರಿ ಹೊಡ್ಕರಿ. ಬಿಡ್ರಿ, ಏನ್ ಚಂದ ಮಾಡ್ತೀರಿ? ನಾಚಿಕೆರ ಬರ್ತೈತಿ ಇಲ್ಲಿ ನಿಮಗ?
ಎಲ್ಲೈತದು?
ಎಲ್ಲೈತಿ
ಹೆಂಗ್ ಕಿಲೋ ಸಿಗ್ತತಿ? ನಿನ್ನ ನಾಚಿ ಮತ್ತೆ ಹಲ್ಕಟ್ಗಿರಿ ಮಾಡಿದ್ವಿ ಅಂತೇಳಿ ಹೊಡ್ಕೊಳಕತ್ತೀನಿ ನಾನು.
ನಿಮ್ಮ? ಅಲ್ಲ ಹೇಳಣ ಹಂಗ ಬಡ್ಕೊಳ್ಳೋಣ. ಹಾ ಮತ್ತ ಅವ ಹೇಳ್ದ ಅಂತ ಇಷ್ಟೆಲ್ಲ ಸುಧಾರಣೆ ಆಗ್ತವು.
ಅದಕ್ಕೆ ನನ್ನ ತಗೊಂಡು ನಾನ ಹೊಡ್ಕೊಂಡೆ.
ಅಂದ್ರ ಇನ್ನೊಮ್ಮೆ ಹಿಂಗ ಮಾಡ್ಕೊಂತ ಹೋಗ್ತೇನೆ ಅಂತೀರೇನ?
ಹ್ಞೂ ಅಂದ್ನಲ್ಲ, ಬ್ಯಾಡ ಅಂತೇಳಿ ಅಂದ್ಬಳಕ ಹ್ಞೂ ಅಂದಿನಲ್ಲ, ಅದನ್ಯಾಕೆ ಮಾಡಕ್ಕೆ ಹೋಗ್ಲಿ ಅಂದೆ.
ಆ ಹಾ ಹಂಗ ಬರ್ರಿ ದಾರಿಗೆ ಮತ್ ನೋಡ್ರಿ ಮತ್ತ.
ಸಾಕಪ್ಪ ಯಪ್ಪ ನಿನ್ನ ಸಹವಾಸ ಮಗನ. ನೀ ಹೊಲ್ದಾಗಾರ ಇರು, ತೋಟದಾಗಾರ ಇರು, ಒಟ್ಟು ನಮ್ಮ ಮನೆ ಸನಿಯಕ್ಕೆ ಮಾತ್ರ ಬರಬೇಡಪ್ಪ. ನೀ ಹಲ್ಕಟ್ಗಿರಿ ಮಾಡವನ ಮತ್ತು.
ಹಂಗಾರ ಇನ್ ಮೇಲೆ ನನಗ ಹುಡುಗಿಯರ್ನ ತೊಂಬ ಸರಿ ತೊಂಬ ಅಂತೀರನ?
ಇಲ್ಲಪ್ಪ, ನಿನಗೆ ಹೇಳಿದ್ದ ಮೂರು ಬಿಟ್ಟು ಸಗಣಿ ತಿಂದಂಗೆ ಆಗೈತಿಲೇ ಯಪ್ಪ ನನಗೆ.
No, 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 no. <laughs>